A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಹುಣಸಗಿ ತಾಲೂಕಿನ ಪಟ್ಟಣದ ಪೊಲೀಸ್ ಠಾಣೆಯಲ್ಲಿ ಜನಸಂಪರ್ಕ ಸಭೆ ಕಾರ್ಯಾಲಯ ಏರ್ಪಡಿಸಲಾಗಿತ್ತು. ಯಾದಗಿರಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪೃಥ್ವಿ ಶಂಕರ್, ಸುರಪುರ ಡಿವೈಎಸ್ಪಿ ಜಾವೀದ್ ಇನಾಮದಾರ್ ಹಾಗೂ ಹುಣಸಗಿ ಪೊಲೀಸ್ ಠಾಣೆ ಸಿಪಿಐ ರವಿಕುಮಾರ್, ಹುಣಸಗಿ ಪಿಎಸ್ಐ ಚಂದ್ರಶೇಖರ ಬಾಗಣ್ಣ, ಕ್ರೈಂ ಪಿಎಸ್ಐ, ಹುಣಸಗಿ ಪೊಲೀಸ್ ಠಾಣೆಯ ಪೊಲೀಸ್ ಸಿಬ್ಬಂದಿಗಳು ಹಾಗೂ ಕಾರ್ಯಕ್ರಮದಲ್ಲಿ ಸಂಘಟನೆಯ ಮುಖಂಡರುಗಳು, ಊರಿನ ಹಿರಿಯ ನಾಗರಿಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಜನರ ಸಮಸ್ಯೆಗಳ ಬಗ್ಗೆ ಮಾತನಾಡಿದರು. ವರದಿ ರಾಜು ಅವರಾದಿ, A nine news, Hunasagi.
Crime ಠಾಣೆ ಅವ್ರನ್ನ ಕಳಿಸಿದ್ವಿ. ಅವರು ಟೋಟಲ್ ಲೆವೆನ್ ಲ್ಯಾಕ್ಸ್ ಫ್ರೀಸ್ ಮಾಡಿದ್ದಾರೆ. ಈಗೆಲ್ಲ ಇಲ್ಲಿ ಇಲ್ಲ ಆಡ ಆ?
ಶಾಪುರ ಒಂದು ಏಳು ಲಕ್ಷ.
ಶಾಪೂರ್ ಒಂದು ಏಳು ಲಕ್ಷ ಮಾಡಿದ್ದಾರೆ. ಎಲ್ಲ ಆಕ್ಚುಲಿ ಸುರ್ಪುರ್ ಸಬ್ ಡಿವಿಷನ್ ಅಲ್ಲೇ ಮಾಡಿರೋದು. ಆಲ್ಮೋಸ್ಟ್ ಒಂಬತ್ತು ಕೇಸಲ್ಲಿ ಎಂಟು ಕೇಸ್ ನಮ್ಮ ಸುರ್ಪುರ್ ಇದ್ರದ್ದು.
ಒಂಬತ್ತು ಕೇಸಲ್ಲಿ ಎಂಟು ಕೇಸ್ ನಮ್ಮ ಆಗ್ಯಾವ
ಕೊಡೇಕಲ್ಲು ಮತ್ತೆ ನಾರಾಯಣಪುರಲ್ಲೂ ಆಗಿದಾವೆ.
ಸರಿ. ಹುಣಸಗಿಲಿ ಎರಡು ಆಗ್ಯಾವ ಸರ್. ಇವರೊಂದು ಮಾಡಿ ಸರ್, ಇವೊಂದು ಮಾಡ್ರಿ. ಮೂರು ಆಗ್ಯಾವ. ಇಲ್ಲ, ಇಲ್ಲಿ ಸ್ಟೇಷನಲ್ಲಿ ಎರಡು ಆಗ್ಯಾವ.
ಸೊ ಆಕ್ಚುಲಿ ಸ್ಟಾಪ್ ಅಂದ್ರೆ ನಾವು ಕಂಟಿನ್ಯೂಸ್ ಮಾಹಿತಿ ತಗೋತಾ ಇರ್ತೀವಿ. ಇನ್ನೊಂದೇನ.
ನೆಕ್ಸ್ಟ್ ಟೈಮ್ ಯಾವುದೇ ಯಾವುದೇ ಕಾರ್ಯಕ್ರಮ ಮಾಡ್ಬೇಕಾದ್ರೆ ನೀವು ನಮ್ಮ ಜೊತೆಗೆ, ಈವನ್ ಮಾಧ್ಯಮದವರು ಕೂಡ ನಾವು ಆದಷ್ಟು ಸಂಪರ್ಕದಲ್ಲಿ ಇರ್ತೀವಿ. ಇನ್ನೊಂದೇನಪ್ಪಾ ಅಂದ್ರೆ, ಪಿ ಎಸ್ ಐ ಅವರು ನಾವು ಸ್ವಲ್ಪ ಸ್ವಲ್ಪ ಹೆಚ್ಚು ಕಡಿಮೆ ಆಗಿರಬಹುದು, ಇಲ್ಲ ಅಂತ ನಾ ಹೇಳ್ತಾ ಇಲ್ಲ. ಎಲ್ಲ ಕರೆಯೋದ್ರಲ್ಲಿ ಕರೀರಿ ಎಲ್ಲರಿಗೆ ಅಂತ ಅಷ್ಟೇ ಹೇಳಿದ್ದು. ಹೀಗಾಗಿ ಇದು ಆಯ್ತು. ಆಮೇಲೆ ತಾವು ಈಗಲೇ ಎಲ್ಲರೂ ಹೇಳಿದ್ರು ಸಮಸ್ಯೆಗಳನ್ನ. ನಮಗ್ ಬಂದಂತ ಮಾಹಿತಿಗಳನ್ನ ತಡ ಮಾಡದೆ ನಾವು ಕೆಲಸ ಮಾಡ್ಲಿಕ್ಕತ್ತೀವಿ.